ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ಜನಿವಾರ ತೆಗೆಸಿದ ಘಟನೆಯನ್ನು ಖಂಡಿಸಿ ಇಂದು ರಾಷ್ಟ್ರಭಕ್ತರ ಬಳಗ ಕೆ.ಈ ಕಾಂತೇಶ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಹಾಗೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಜನಿವಾರವನ್ನು ತೆಗೆಸೋದು ಅಶುಭವಾದಾಗ ಮಾತ್ರ, ಕಾಂಗ್ರೆಸ್ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದೆ ಎಂದು ಆಗ್ರಹಿಸಿದರು. ಈ ನಡುವೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂಗಳ ಮೇಲೆ ಗದಪ್ರಹಾರ ಮೊದಲಲ್ಲ. ವಕ್ಫ್ ಮುಸ್ಲಿಮರಿಗೆ 4% ಮೀಸಲಾತಿ ನೀಡುವ ಮೂಲಕ ತುಷ್ಟೀಕರಣ ಮಾಡಲಾಗ್ತಾ ಇದೆ. ಹಿಂದೂಗಳ ಮೇಲೆ ಕೈ ಇಡಲು ಹೋದರೆ ಭಸ್ಮವಾಗ್ತೀರಿ. ಸಿಇಟಿ ಪರೀಕ್ಷೆ ಬರೆಯಲು ಬಂದ ವಿದ್ಯಾರ್ಥಿಯ ಜನಿವಾರ ತೆಗೆಯಿಸಿ ಭಾವನೆಗಳ ಮೇಲೆ ಆಟವಾಡಲು ಹೊರಟಿದ್ದೀರಿ. ಮಂಗಳವಾರದವರೆಗೆ ಗಡುವು ನೀಡಲಾಗ್ತಾ ಇದೆ. ಸಿಇಟಿ ಪರೀಕ್ಷೆ ವಂಚಿತ ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯಲು ಅವಕಾಶ ನೀಡಬೇಕು ಮತ್ತು ಜನಿವಾರ ತೆಗೆಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿದರು.
ಆಗಿರ್ತಕ್ಕಂಥ ಜೋಧನ್ಯ ಕಟ್ ಮಾಡುವಂಥದ್ದು, ಜನಿವಾರ ಕಟ್ ಮಾಡೋದು ಯಾವಾಗ ಅಂತ ಹೇಳಿದ್ರೆ, ನಾವೇನಾರ ರುದ್ರ ಬಂಗಾರಕ್ಕೂ ಸಮ, ಯಾವ ಬಂಗಾರ ವಜ್ರಗಳಿಗೂ ಸಮಾನ ಅಲ್ಲ ಅದು ಜನಿವಾರ. ಆ ರೀತಿಯಾದ ಒಂದು ದೊಡ್ಡ ಒಂದು ಸಂಪ್ರದಾಯ ನಮ್ದು. ಈ ಸಂಪ್ರದಾಯವನ್ನ ಪದೇ ಸಚಿವರುಗಳು ಆಗ್ಲಿ, ಯಾವ ಶಾಸಕರಾಗ್ಲಿ ಇದ್ರ ಬಗ್ಗೆ ಒಂದು ಕವಡೆ ಕಾಸು ಕಿಮ್ಮತ್ತಲ್ಲೂ ಕೂಡ ನೀವು ಮಾತಾಡಿಲ್ಲ. ಅದೇ ಅವ್ರ ಪರವಾಗಿದ್ರೆ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದಕ್ಕೆ ಸಣ್ಣ ಮಕ್ಕಳಾಟ ಅಂತ ಹೇಳಿದ್ರಿ. ಮುಂದಿನ ದಿವಸಗಳಲ್ಲಿ ಈ ತರ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಸರ್ಕಾರವನ್ನ ನಾನು ವಿನಂತಿಸಿಕೊಳ್ಳುತ್ತಾ ಶಾಂತಿಯುತವಾಗಿ ನಾವು ಒಂದೊಂದು ಪ್ರತಿಭಟನೆ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಿಂದೂ ವಿರೋಧಿ ದಮನಕಾರಿ ನೀತಿಯನ್ನು ಪ್ರತಿಭಟಿಸಿ ಶಿವಮೊಗ್ಗದ ರಾಷ್ಟ್ರಭಕ್ತರ ಬಳಗದಿಂದ ಇವತ್ತು ನಾವು ಹೋರಾಟವನ್ನು ಕೈಗೊಂಡಿದ್ದೀವಿ. ಕಳೆದ ಹಲವಾರು ವರ್ಷಗಳಿಂದ ಹಿಂದೂ ಧಾರ್ಮಿಕ ಸಂಕೇತಗಳಾದ ಪವಿತ್ರವಾದ ಜನ್ವಾರ, ಶಿವದಾರ, ಉಡದಾರ, ತಾಳಿಮಣಿ, ಕಿವಿಯೋಲೆ ಎಲ್ಲವುದನ್ನು ತೆಗೆಸುವಂಥ ದುಷ್ಕೃತ್ಯವನ್ನು ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳು ಮಾಡ್ತಾಯಿದ್ದಾರೆ. ಕೆಪಿಎಸ್ಸಿ ಎಕ್ಸಾಮಲ್ಲಿ ಮಾಡಿದ್ರು, ನಾವೆಲ್ಲ ಸಹಿಸ್ಕೊಂಡ್ವಿ. ಮೊನ್ನೆ ಸಿಇಟಿ ಎಕ್ಸಾಮಲ್ಲಿ 3 ಲಕ್ಷ ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಾಣ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು, ಇವ್ರು ಹೇಳ್ತಾರೆ 2 ಅಂತ ಸಂಖ್ಯೆ, ಎಷ್ಟು ಜನದ್ದು ಜನ್ವಾರ ಕಟ್ ಮಾಡಬೇಕು ಅಂತ ಇವ್ರು ತೀರ್ಮಾನ ಮಾಡಿದರು? ಅವರ ಬಟ್ಟೆ ಬಿಡಿಸಿ ಅಪಮಾನಕಾರಿಯಾಗಿ ಮಾಡಿದ್ರೆ ಆ ವಿದ್ಯಾರ್ಥಿ ಎಕ್ಸಾಮನ್ನು ಹೇಗೆ ತಗೊಳ್ತಾನೆ? ಇದನ್ನು ಖಂಡಿಸಿ ನಾವಿವತ್ತು DC ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಸಾವಿರಾರು ವರ್ಷಗಳ ತಪಸ್ಸಿನ ಮಹೋನ್ನತ ಫಲ ಈ ಧಾರ್ಮಿಕ ಸಂಕೇತಗಳು. ಇದರ ಅಪಮಾನ ಮಾಡಿದವರಿಗೆ ಈ ನೆಲದ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು.